ಹಂದಿ ಕಿವಿ ಎಲ್ಲ ಕಚ್ಚಿ ಕಚ್ಚಿ ತಿನ್ನಾಕ್ತಾ ಇದ್ದಾಳೆ. ಬ್ಯಾಡ್ ಗರ್ಲ್ ನನ್ನ ಮಗಳು. ಸಣ್ಣ ಆಗಿದ್ದೀನ ನಿಜ. Bye bye, love you. ಎಲ್ರಿಗೂ ನಮಸ್ಕಾರ, Fit Farm, welcome back to my channel. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಲೆಮನ್ ವಾಟರ್ ಕುಡಿದು ನನ್ನ ಪಯಣ ಜಿಮ್ ಕಡೆಗೆ. ನಮ್ಮ ಹಾಸನಲ್ಲಿ ಲೈಟಿಂಗ್ಸ್ ಆಫ್ ಆಗೋದೇ ಇಲ್ಲ, ಬೆಳಗ್ಗೆನೇ ಆಫ್ ಆಗೋದು, ರಾತ್ರಿ ಆನಾದರೆ. ಯಾಕೆ ಹೇಳಿ? ಹಾಸನಾಂಬ ದರ್ಶನನೂ ರಾತ್ರಿಯಿಂದ ಬೆಳಗಾನ ನಡೆಯುತ್ತಲ್ಲ, ಹಾಗಾಗಿ. ಹಾಸನಾಂಬ ಇಡೀ ಮೈಸೂರಲ್ಲಿ 11:30ಗೆ ಲೈಟ್ ಆಫ್ ಆಗುತ್ತೆ, ಪರವಾಗಿಲ್ಲ, ಹಾಸನಲ್ಲಿ ಬೆಳಗ್ಗೆ ತನಕನೂ ಇದೆ. ಸೊ ಇನ್ನು ಟೈಮ್ ಟು ಜಿಮ್. ಜಿಮ್ ಮುಗಿಸ್ಕೊಂಡು ಹೋಗಬೇಕು. ಇವತ್ತು ಬೇಗ ಬಂದಿದ್ದೀನಿ, ಬೆಳಗ್ಗೆನೆ ಬೆಳಗ್ಗೆನೆ ಬಂದಿದ್ದೀನಿ. Because Naveen ಇದ್ದರು, ಹಾಗಾಗಿ ಬಂದು ಜೊತೆ ಮಲ್ಕೊಳ್ತಾರೆ. ನಾನು ಜಿಮ್ ಮುಗಿಸ್ಕೊಂಡು ಹೊರ್ಟೋಗ್ತೀನಿ ಅವಳಿದ್ದೆಲ್ಲ ಥರ ಒಳಗಡೆ, ಅವಳು ಎದ್ದೇಳೋದ್ರೊಳಗಡೆ. ಜಿಮ್ಮಿಗೆ ಎಂಟರ್ ಆಗಬೇಕಾದ್ರೆ ಯಾವುದೇ ಥರ ಮುನ್ಸೂಚನೆ ಇರಲೇ ಇಲ್ಲ ಮಳೆ ಬರುತ್ತೆ ಅಂತ. ಜಿಮ್ಮಿಗೆ ಎಂಟರ್ ಆಗಿ ಟ್ರೆಡ್ಮಿಲ್ ಮಾಡ್ತಾಯಿದ್ದೀನಿ, ಸ್ಟಾರ್ಟಪ್ಪ ಮಳೆ. ಅಯ್ಯೋ ದೇವ್ರೆ, ಎಷ್ಟು ಮಳೆ ಬಂತಂದರೆ ಹಾಫ್ ಆನ್ ಅವರ್ ಸರೀ ಮಳೆ ಹೊಡಿತು. ಸೊ ನಂತರ ಸ್ವಲ್ಪ ವಾರ್ಮಪ್ ಮಾಡ್ಕೊಳ್ತಾ ಇದ್ದೀನಿ, ವರ್ಕೌಟ್ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ. ಸೊ ನಾವೇನೇ ವರ್ಕೌಟ್ ಮಾಡ್ತೀವಿ ಅಂದರೆ ವಾರ್ಮಪ್ is must, ಮಾಡಲೇಬೇಕು. ವಾರ್ಮಪ್ ಮಾಡದೆ ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ವರ್ಕೌಟಿಗೆ ಹೋಗಬಾರ್ದು. ವಾರ್ಮಪ್ ಆದಮೇಲೆ ವರ್ಕೌಟ್. ಎಸ್, ಇವತ್ತು ಡಿಫ್ರೆಂಟಾಗಿ ಹೇಳ್ಕೊಡ್ತಾ ಇದ್ದಾರೆ. ಇವತ್ತು ನಾನು ಫಸ್ಟ್ ಈ ವರ್ಕೌಟ್ ಟ್ರೈ ಮಾಡ್ತಾ ಇರೋದು. ವರ್ಕೌಟ್ ಬೇಗ ಆಗಲಿ ಅಂತ ಕೇಳ್ಕೊತಾ ಇರ್ತೀನಿ, ಆದರೆ ರೆಪ್ಸ್ ಮಾತ್ರ ನಮಗೆ ಜಾಸ್ತಿ ಹೇಳ್ಬಿಡ್ತಾರೆ, ಅದೇ ಪ್ರಾಬ್ಲಮ್ಮು. ಈ ಅಪ್ಪನಿಗೆ ಕಣ್ಣು ಕಾಣಲ್ಲ, ಆದರೆ ಮಗ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ ದಿನ ನೋಡ್ತೀನಿ ವಾಕಿಂಗ್ ಕರ್ಕೊಂಡೋಗಿ ಬರ್ತಾನೆ. ಸರೀ ಮಳೆ ಬಂತು 5:30ಲಿ, 5 ಗಂಟೆ ಅಷ್ಟೊತ್ತಲ್ಲಿ. ಇವಾಗ ನೋಡಿದ್ರೆ ಸರಿ ಬಿಸಿಲು ಬಂದೈತೆ. ಹೆಂಗೆಲ್ಲ ವೆದರು. ನಾನೇನೆ ಬಟ್ಟೆ ಹಾಕಿದ್ದೆ ಮನೆ ಮೇಲೆ, ಅಯ್ಯೋ ತೇವಾಗೋಯ್ತು ಅಂದ್ಕೊಂಡ್ರೆ ಇವಾಗ ಸರಿ ಬಿಸಿಲು ಹೊಡಿತಾ ಇದ್ದೆ. ಸೊ ಫೈನಲಿ ವರ್ಕೌಟ್ ಮುಗೀತು, ಮನೆಗೆ ಹೊರಟೆ. ನನ್ನ ಗಾಡಿಯೆಲ್ಲ ನೆಂದೋಗ್ಬಿಟ್ಟೈತೆ. ಏ ಛ ಛ ಛ, ಇವಾಗ ಕ್ಲೀನ್ ಮಾಡಿಕೊಂಡು ಮನೆ ದಾರಿ ಇಡಬೇಕು. ಬ್ರೇಕ್ಫಾಸ್ಟಿಗೆ ಇವತ್ತು ನೀರು ದೋಸೆ ಜೊತೆಗೆ ಟೊಮೆಟೊ ಪಲ್ಯ ನಿನ್ನೆ ರಾತ್ರಿ ಮಾಡಿದ್ದು. ಇದು ಫ್ರಿಜ್ಜಲ್ಲಿ ಲೆಫ್ಟ್ ಓವರ್ ಮೊನ್ನೆ ಮಾಡಿದ್ದು ಕುಂಬಳಕಾಯಿ ಪಲ್ಯ, ಮೀನ್ಸ್ ಈ ಕಡೆ ಸೋರೆಕಾಯಿ, ಸಿಹಿ ಸೋರೆಕಾಯಿ ಅಂತಾರೆ, ಸಿಹಿ ಸೋರೆಕಾಯಿ ಪಲ್ಯ. ಇವಾಗ ಇದನ್ನೇ ನಮ್ಮ ಮನೇಲಿ ಬ್ರೇಕ್ಫಾಸ್ಟ್. ಬಂದು ಅರ್ಧ ತಿಂದು ಅರ್ಧ ಬಿಟ್ಟಿದ್ದಾಳೆ, ಅದನ್ನಂತೂ ನಾನು ತಿನ್ನೋಕ್ಕೆ ಹೋಗಲ್ಲ. ಸಿ, ಅರ್ಧ ತಿಂದವಳೆ ಅರ್ಧ ಬಿಟ್ಟಿದ್ದಾಳೆ. ಜೊತೆಗೆ ಮಿಲ್ಕ್ ತೊಗೊತೀನಿ. ನನಗೆ ಎಷ್ಟು ಕಾಟ ಕೊಡ್ತಾ ಇದೆ ಅಂದರೆ ಪಿಂಪಲ್ಲು ಅಷ್ಟಿಷ್ಟು ಕಾಟ ಕೊಡ್ತಾ ಇಲ್ಲ. ಆ್ಯಕ್ಚುಲಿ ನೀರು ದೋಸೆ ನಾನಿವತ್ತು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಅದು ಚೆನ್ನಾಗಿ ಬಂದಿದೆ.
ಮೇಡಮ್ ನೋಡೋಕ್ಕೆ ಅವ್ರ ಚಿಕ್ಕಪ್ಪ ಬಂದಿದ್ದರು. ಅವ್ರ ಚಿಕ್ಕಪ್ಪ ಬಂದಾಗೆಲ್ಲ ಎಷ್ಟು ಕಾಯಿನ್ಸ್ ಇದೆ ಅಷ್ಟು ಕಾಯಿನ್ಸು ನೋಟೆಲ್ಲ ಕೊಟ್ಟೋಗ್ತಾರೆ. ಅವ್ರು ಬಂದು ಹೋದ್ಮೇಲೆ ನಮ್ಮ ಕೆಲಸ ಅವಳ ಪಿಗ್ಗಿ ಬ್ಯಾಂಕ್ನ ತುಂಬಿಸೋದು. ಯಾವಾಗಲೂ ಅಷ್ಟೇ, ಒಂದು ಕೈ ತುಂಬ ಕಾಯಿನ್ಸ್ ಕೊಟ್ಟು ಹೋಗ್ಬಿಡ್ತಾರೆ ಅವಳಿಗೆ. ನಾನೊಂದು ನೀನೊಂದು, ನಾನೊಂದು ನೀನೊಂದು ಹಾಕಿಸ್ತಾ ಇದ್ದಾಳೆ ನೋಡಿ.
ಇವಾಗ ನೀನು ಹಾಕು, ಇವಾಗ ನಾನು, ಇವಾಗ ನೀನು ಹಾಕು, ಇವಾಗ ನಾನು. ಏಯ್, ಅದು ನಾನು ಹಾಕ್ತೀನಿ.
ಯಾಕೆ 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 ಹಾಕು, ನಾನು ಹಾಕ್ತೀನಿ ಈಗ.
ನಾನು ಹಾಕ್ತೀನಿ, ನಾನು. ಅದು ಕೊಡು.
ಅದು ಯಾಕೆ ನೀನು ನಂದು ಇಸ್ಕೊಬೇಡ, ನಾನು ಇಂತಾನೆ ಇಸ್ಕೊಬೇಕು.
ನಾ ಕೊಡಲ್ಲ.
ಕೊಡಲ್ಲ, ಕುಂಡಿ ಮೇಲೆ ಹೊಡಿತೀನಿ.
ನಾನು ಕೊಡಲ್ಲ.
ಹಾಕು. ಯಾರು ಕೊಟ್ಟರು ದುಡ್ಡು ನಿಮಗೆ?
ಏಯ್! ಸಿದ್ದಿ ಚಿಕ್ಕಪ್ಪ.
ಸಿದ್ದು ಚಿಕ್ಕಪ್ಪ.
ಪವನ್ ಮಾಮ.
ಯಾರು ಕಚ್ಚಿದ್ದು?
ನಾನು ಚಾಕಿ ಬಿದ್ದಿಲ್ಲ. ನೀನು ಹೋಗಲ್ಲ.
ಮೇಡಮ್ ಅವರು ಊದ್ಗಡ್ಡಿ ಬೆಳಗೋದು ನೋಡಿ ದೇವರೇ ಎದ್ದು ಬರಬೇಕು ಹಾಗೆ ಪೂಜೆ ಆದಮೇಲೆ ಊದ್ಗಡ್ಡಿ ಬೆಳಗ್ತಾ ಕೂತಿದ್ದಾಳೆ. ಮಮ್ಮ ಒಂದು ಕಡ್ಡಿ ಬೆಳಗಬಾರ್ದು ಅಂದ್ರೂ ಕೇಳಲ್ಲ. ಆ್ಯಕ್ಚುಲಿ ನಾನು ಪೂಜೆ ಮಾಡಿ ಎರಡೂ ಊದ್ಗಡ್ಡಿನ ತೊಗೊಂಡೋಗಿ ತುಳಸಿ ಪೊಟ್ಟೆಗೆ ಹಾಕಿದ್ದೆ. ತುಳಸಿ ಕಟ್ಟೆಯಿಂದ ತಂದು ಒಂದು ಕಡ್ಡಿನ ಪೂಜೆ ಮಾಡ್ತಾ ಇದ್ದಾಳೆ. ನನಗೂ ಮಾಡ್ತಾ ಇದ್ದಾಳೆ, ಫ್ರಿಜ್ಜಿಗೆ ಮಾಡ್ತಾ ಇದ್ದಾಳೆ, ಇನ್ನು ಯಾರಿಗೆ ಮಾಡಲ್ಲ, ಎಲ್ಲರಿಗೂ ಮಾಡ್ತಾಳೆ. ಇವನ್ ಅವಳ ಸ್ಕೂಲ್ ಬ್ಯಾಗಿಗೂ ಕೂಡ ಮಾಡ್ತಾಳೆ. ಸ್ನಾನ ಮಾಡ್ಕೊ ಬಂದೆ, ಮುಖದಲ್ಲಿ ನೋಡಿ ಏನು ಸ್ವೆಟ್ ಆಗ್ತಾಯಿದೆ. ನನಗೆ ಆ ಪಿಂಪಲ್ ಸರಿ ಕಾಟ ಕೊಡ್ತಾಯಿದೆ. ಯಾಕೆ ಪಿಂಪಲ್ ಆಗಿದೆ ಅಂತಂದು ಹೇಳ್ತೀನಿ. ನಂದು ಪೀರಿಯಡ್ಸ್ ಟೈಮ್ ಜೊತೆಗೆ ಲಾಸ್ಟ್ ಸೋಮವಾರ ನಾನು ಔಟಿಂಗ್ ಹೋಗಿದ್ದೆ ಮಂಗಳೂರಿಗೆ. ಅಲ್ಲಿ ಬನಾನಾ ಹಲ್ವಾ ತಿಂದೆ, ಹಾಗೆ ಜಂಕ್ ಫುಡ್ ಕೂಡ ತಿಂದೆ. ನನ್ನ ಬಾಡಿಗೆ ಜಂಕ್ ಫುಡ್ ಕೊಡೋಂಗಿಲ್ಲ. ಆಲ್ ಆಫ್ ಅ ಸಡನ್ ಡಯಟಲ್ಲಿದ್ದಾಗ, ಲೈಕ್ ಹೆಲ್ದಿ ಫುಡ್ ಇದ್ದಾಗ ಜಂಕ್ ಫುಡ್ ಕೊಡ್ತು ಅಂತಂದರೆ ನನ್ನ ಬಾಡಿ ಅಕ್ಸೆಪ್ಟ್ ಮಾಡಲ್ಲ. ಹಾಗಾಗಿ ಪಿಂಪಲ್ ಬರುತ್ತೆ. ಯಾವಾಗಲೂ ಪಿಂಪಲ್ ಬರೋಲ್ಲ ನನಗೆ. ಬಂದರೆ ನಾನು ಜಂಕ್ ಫುಡ್ ತಿಂದಾಗ, ಇಲ್ಲ ಅಂದರೆ ನಾನು ಮಂತ್ಲಿ ಸೈಕಲ್ ಶುರು ಆದಾಗ ಬರುತ್ತೆ. ಆ್ಯಂಡ್ ಮೋರೋವರ್ ಯಾಕೆ ವೆಯ್ಟ್ ತೋರಿಸಿಲ್ಲ ಅಂದರೆ ನನ್ನ ಮಂತ್ಲಿ ಸೈಕಲ್ ನಡೀತಾ ಇತ್ತಲ್ಲ, ಹಾಗಾಗಿ ವೆಯ್ಟ್ ವೇರಿಯೇಷನ್ ಆಗುತ್ತೆ. ಸೊ ನೆಕ್ಸ್ಟ್ ಮಂಡೇ ನಿಮಗೆ ನನ್ನ ವೆಯ್ಟ್ ತೋರಿಸ್ತೀನಿ.
ಏಯ್!
ಸುಮ್ಮನಿರು ಅಂತಾರೆ ಅಕ್ಕ ತಂಗಿರ.
ನಾನೇ ಹಾಕಬೇಕು.
ಫಿಲಮ್ ಬರ್ತಾಯ್ತು, ಸುಮ್ಮನಿರೋ, ಸುಮ್ಮನಿರು ಕಂದ.
ಇಲ್ಲಿ ಅಪ್ಪ ಮಗಳದ್ದು ಜಗಳ ಶುರುವಾಗಿದೆ ಟಿವಿಗೋಸ್ಕರ. ನಾನು ಮಾತ್ರ ಟಿವಿಗೋಸ್ಕರ ಯಾವತ್ತೂ ಜಗಳ ಮಾಡಲ್ಲ. ಅವರು ಫಿಲಮ್ ನೋಡಬೇಕು ಅಂತ ಮೊಬೈಲಲ್ಲಿ ರಿಮೋಟ್ ಹಾಕ್ಕೊಂಡಿದ್ದಾರೆ. ಮೇಡಮ್ ಅವ್ರು ರಿಮೋಟ್ ಹಿಡ್ಕೊಂಡು ನಾನು ಕಾರ್ಟೂನ್ ನೋಡಬೇಕು ಅಂತ. ಇವರಿಬ್ಬರು ಮಧ್ಯೆ ಏನಾದರೂ ಮಾಡ್ಕೊಳ್ಳಿ, ನನಗಂತೂ ಕೆಲಸ ಇದೆ ಅಂತ ನಾನು ಎದ್ದೋಗಿ ಬಟ್ಟೆ ಮಡ್ಚ್ತಾ ಕೂತಿದ್ದೀನಿ. ಸೈಕಲ್ ಗ್ಯಾಪಲ್ಲಿ ಯಾವಾಗ ಫ್ರೀ ಆಗ್ತೀನಿ ಆವಾಗ ಮನೆ ಕೆಲಸಗಳು ಮಾಡ್ಕೊಳ್ತೀನಿ. ಸೊ ಕ್ಲೈಂಟ್ಸು ಸ್ವಲ್ಪ ಊಟ ಆದಮೇಲೆ ಮೆಸೇಜ್ಗಳು ಕಡಿಮೆ ಇರುತ್ತೆ, ಆ ಟೈಮಲ್ಲಿ ಫ್ರೀ ಇರ್ತೀನಿ. ಆವಾಗ ನಾನು ಮನೆ ಕೆಲಸಗಳು ಮಾಡ್ಕೊತೀನಿ. ಆ್ಯಂಡ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿ ಒನ್ ಅವರ್ ಫ್ರೀ ಇರ್ತೀನಿ ಅಷ್ಟೇ. ನಿನ್ನೆ ಕಡಲೆ ಬೀಜನ ಹುರಿಯೋಕೆ ಹೋಗಿ ಎಲ್ಲ ಒತ್ತಿಸಿದ್ದೆ, ಹಾಗಾಗಿ ಇವತ್ತು ಏರ್ ಫ್ರೈಯರಲ್ಲೇ ಮಾಡ್ತಾಯಿದ್ದೀನಿ. ಇಷ್ಟೇ ಇಷ್ಟು ಹಾಕಿ ಇದನ್ನು ಏರ್ ಫ್ರೈಯರ್ಗೆ ಹಾಕಿ ನಾನು ಇಲ್ಲಿ ಇಟ್ಟಿದ್ದೀನಿ ನೋಡಿ ಏರ್ ಫ್ರೈಯರ್. ಇದು ಆಯುಧ ಪೂಜೆ ಎಫೆಕ್ಟು. ಅಯ್ಯೋ, ಒಂದು ಹೋಲ್ಡರ್ ತರಬೇಕು ತರಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡೇ ಮರ್ತೋಗ್ತಾ ಇದ್ದೀನಿ. ಅಯ್ಯೋ, ಇದು ಅಲ್ಲ, ನಾನು ಇದು ಇದ್ರದ್ದು. ಅಯ್ಯೋ ಬಾರಪ್ಪ, ನೀನು ಎಲ್ಲಿದೆಯಾ? ಬಾ, ಓವನ್ ಹಾಕ್ತಾಯಿದ್ದೀನಿ ನಾನು. ಇದು ಏರ್ ಫ್ರೈಯರ್ ಆನ್ ಆಯಿತು. ಆನ್ ಮಾಡುವ 7 ಮಿನಿಟ್ಸ್ ಇಡುವ ಜೊತೆಗೆ ಇದನ್ನು 200 ಡಿಗ್ರಿ ಸೆಲ್ಸಿಯಸ್ ಇಟ್ಬಿಡೋಣ. ಇದೇನಿಲ್ಲ, ನಾನು ಹೋಗಿ ಟೀ ಮಾಡ್ಕೊಳ್ಳೋ ಅಷ್ಟರಲ್ಲಿ ರೆಡಿಯಾಗಿರುತ್ತೆ. ಈಗ ಟೀ ಮಾಡ್ಕೊಳ್ಳುವ ಸಮಯ. ಕರೆಂಟ್ ಆಫ್ ಇದಕ್ಕಿಟ್ಟಿದ್ದು ಚಿನ್ನಿ ಏರ್ ಫ್ರೈಯರ್ಗೆ ಕಡಲೆ ಬೀಜ ಹಾಕಿದ್ದೆ. ನೀನು ಇದೇ ಟೈಮ್ಗೆ ಹೋಯ್ತು, ಇವತ್ತು ಅದೇ ಟೈಮ್ಗೆ ಹೋಯ್ತು. ಹೆಂಗೆ ನಂದು ಹೋಗೋಣ? ಸೈಕಲ್ ಮುರಿದೋಗ್ಬಿಟ್ರೆ, ಸೈಕಲ್ ಮುರಿದೋದ್ರೆ
ನಾನು ಸುಮ್ಮನೆ ಕೂತ್ಕ.
ಹ್ಞೂ ಓಕೆ.
ನಾನು ಕೂತ್ಕೊಂತೀನಿ.
ಹಾಂ ಹಾಂ, ಮುಂದೆ ನೋಡು. ಏನು ನಾನು ದಪ್ಪ ಇದ್ದೀನಲ್ಲ, ಸಣ್ಣ ಆಗಿದ್ದೀನ ನಿಜ, ಪ್ರಾಮಿಸ್ ಬಿಡು. ನೀನಾದರೂ ಒಪ್ಕೊಂಡಲ್ಲ.
ಈ ಸೈಕಲ್ ಏಯ್.
ಏಯ್.
ಹಾಲು ಇಟ್ಟಿದ್ದೀನಿ, ಹಾಲು ತರ್ತೀನಿ. ಇವಾಗ ಏನು ಸಮಯ? ಹಾಲು ಬಾ. ಎಸ್, ಬಾಂದುಗೆ ಹಾಲು ಕೊಡ್ಬೇಕು ಈಗ. ಎಲ್ಲಿಗೆ? ಏನಕ್ಕೆ ನಿಂಗೆ ಹಾಲು ಆಗಿದೆ ಆಗಿದೆ, ಕೊಡ್ತೀನಿ.
ಅಂತ ನೋಡ್ತೀನಿ.
ಬಿದ್ದಿಯಾ?
ನೀರಿತ್ತು ನೀರಿತ್ತು, ಅದಕ್ಕೆ ಹೋಗುತ್ತೆ.
ಕೇಳಿ, ಹಾಲು ಬಿಸಿ ಇದೆ, ಮುಟ್ಟಬೇಡ. ನಿಂಗೆ ನಿನ್ನ ಲೋಟನೇ ಬೇಕಾ? ಬೇರೆ ಲೋಟ ಆಗಲ್ವಾ? ಹಾಂ, ಯಾಕೆ ಇಷ್ಟ ಇಲ್ಲ ನಿಂಗೆ? ಹಾಂ, ನಿಂದೇ ಲೋಟ, ಓಕೆನಾ? ಸ್ಪೈಡರ್ ಮ್ಯಾನ್ ಹೆಂಗೆ ಹೆಂಗೆ? ಹೌದಾ?
ನಂಗೊಂದು ಸಿಕ್ಕುತ್ತೆ ಯಾರು.
ಏಯ್, ಕಳ್ಳಿ ಕಳ್ಳಿ ಬೆಲ್ಲದ ಕಳ್ಳಿ ಅವಳು.
ಅದು ಯಾರಿಗೆ? ಅದು ಟೀನಾ ಕಾಫಿನ?
ಏನು ಹೇಳು?
ಏನು ಅಂದೆ? ಇಲ್ಲಿ ನಂಗೆ ಫುಲ್ ಬೇಕು, ಇಲ್ಲಿ ಇಲ್ಲಿ ಇಲ್ಲಿ.
ಹಾಂ, ಅಷ್ಟು ಕುಡಿಯಂಗಿಲ್ಲ.
ಪ್ಲೀಸ್ ಅಮ್ಮ.
ಸಾಕು ಮಮ್ಮ, ಎಷ್ಟು ಅಂದರೆ ಸ್ವಲ್ಪ ಅಷ್ಟೆ.
ಅಣ್ಣ, ನಾನು ಉಪ್ಪು ಮಾಡಲ ಇದರಲ್ಲಿ.
ಅದು ಕತ್ರಿ ಅದೆಲ್ಲ ಮುಟ್ಟಬಾರ್ದು ಅಡುಗೆ ಮನೆಗೆ, ಅದಕ್ಕೆ ಬಿಡಲ್ಲ ನೀನು. ನಾನು ಎಷ್ಟು ಕಾಟ ಕೊಡ್ತಾಳೆ ಗೊತ್ತಾ? ಏಯ್, ಹೆಂಗವ? ಏಯ್,
ಮುಟ್ಬೇಡಮ್ಮ,
ಯಾಕಮ್ಮ?
ಮುಟ್ಬೇಕು.
ಕೊಡಮ್ಮ, ಹಾಕ್ಕೊಡ್ತೀನಿ.
ನಾನು ಇಟ್ಕೊತೀನಿ ನಾನು.
ಹಾಂ, ಹಾಗಾಯ್ತು. ಬರೋ ತನಕ ವೆಯ್ಟ್, ಅದೇನಂತರ ಪೇಷನ್ಸೇ ಇಲ್ಲ ನನ್ನ ಮಗಳಿಗೆ. ಛೀ,
ಇದು ಫಸ್ಟು
ಕುಂಡಿ ಕುಂಡಿ ಗಿಂಚ್ಬೇಕು ನಿಂಗೆ.
ಕುಂಡಿನ ಕುಂಡಿ ಅದು ಬೇಕು.
ಬಿಡು, ಆಯ್ತು ಆಯ್ತು ನಡಿ, ಅದು ಬೇಡ ನಡಿ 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 ಸಾಕು.
ಬಾ.
ಹೋಗೋಣ ಬಾ.
ಇಳಿ ಇಳಿ ಕೆಳಗೆ, ಇಳಿ ಕೆಳಗೆ.
ಬಾ ಹೋಗೋಣ.
ಅಡುಗೆ ಮನೆಯನ್ನೆಲ್ಲ ಗಲೀಜು ಮಾಡ್ಬಿಡ್ತೀಯ ಅತ್ಲಾಗ ನೀನು ಬಂದು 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 ನನಗೆ ಒಂದಲ್ಲ ನೋಡು. ಇದೆಲ್ಲ ಯಾರು ಕ್ಲೀನ್ ಮಾಡ್ತಾರೆ?
ಲಾ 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 ಲಾ, ನೀನೇ ಕ್ಲೀನ್ ಮಾಡೋದು. ಅಂಕಲ್ ಇರೋದು ಕೊಡು.
ಏನಿದು?
ಅದಲ್ಲ ಅದು.
ಅದೆಲ್ಲ ಕೊಡೋಲ್ಲ ನೋಡಿ.
ನಾನು ಹಿಂಗೆ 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 ಹಾಸ್ಬೇಕು.
ಅದೇನಿಲ್ಲ ನೋಡಿ, ಸಾಕು ಸಾಕು ಸಾಕು. ಗುಂಡಮ್ಮ bhandu ಕಾಟ ಕೊಡಲ್ಲ ಅಂತ ಇದ್ರು, ಗೊತ್ತಾಯ್ತಾ ಎಷ್ಟು ಚೆನ್ನಾಗಿ ಕಾಟ ಕೊಡ್ತಾಳೆ ಅಂತ. ಸರಿ ಕಾಟ ಕೊಡ್ತಾಳೆ ನಂಗಂತೂ. ಸೊ ಅವಳಿಗೆ ಹಾಲು ಕೊಟ್ಟು ನಾನು ನೆಮ್ಮದಿಯಾಗಿ ಕಾಫಿ ಮತ್ತು ಪೀನಟ್ಸ್ ತೊಗೊಳ್ತಾ ಇದ್ದೀನಿ. ನೋಡಿ bhandu ಗ್ಯಾಂಗು ಯಾವ ಲೆವೆಲಾಗಿದೆ. ಕಂದ ಯಾರಿದೆಲ್ಲ? ಯಾರು ಆ ಸೈಕಲ್ ಯಾರು ಹೊಡ್ತಾ ಇರೋದು? ಅಯ್ಯೋ ಕೂದ್ಲಿಡಿತಾ, ಏನು ಜಗಳ ಮಾಡ್ತೀರಪ್ಪ. ಹಾಯ್ ಚೀಕು, ಹಾಯ್ ಚಿಂಟು, ಎಲ್ಲೋಗಿದ್ರಿ ಇಬ್ರು? ಊರಿಗೆ ಹೋಗಿದ್ರಾ? ಇದು ಯಾರದ್ದು?
ಅಪ್ಪ ಅಮ್ಮ ಬರ್ತಾರೆ.
ಇವತ್ತು ಬರ್ತಾರಾ? ಇವ್ರು ಯಾರಿದ್ದು?
ತಂಗಿ.
ಹೌದಾ? ಎಲ್ಲಿಂದ ಕರ್ಕೊಬಂದ್ರಿ? ಮೇಡಮ್ ಅವರು ಸೈಕಲ್ ಹೊಡಿತಾ ಇದ್ದಾಳೆ. ಫುಲ್ ಪೆಡಲ್ ಮಾಡಲ್ಲ, ಸ್ವಲ್ಪ ಮಾಡ್ತಾಳೆ ಕೇಳಿ ಅವಳು ಯಾವಾಗ್ಲೂ. ಹಾಂ ತೊಳಿ ತೊಳಿ ತೊಳಿ. ನಾನು ವಾಕ್ ಮಾಡಕ್ಕೆ ಬಂದೆ ಅವ್ರ ಜೊತೆ ಸೇರಿಕೊಂಡು. ಒಡಿ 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 ಕಂದ, ಒಡಿ ಕಂದ. ಯಾರು ಫಸ್ಟ್ ಹೋಗ್ತಾರೋ ಎದು ಹತ್ರ? ನಾನು ನಾನು ನಾನು. ಯಪ್ಪ ಅಯ್ಯಪ್ಪ, ಪರವಾಗಿಲ್ಲ ಕಂದ. ಕೇಳಿಸಿಲ್ಲ ಕೇಳಿಸಿಲ್ಲ.
I love you, ಅಮ್ಮ.
I love you ಕಂದ. ಏನಂಗೆ ಲವ್ you ಹೇಳ್ತಾ ಇದೆಯಾ?
ಅಮ್ಮ ಸೌಂಡ್ ಹಾಕು. ಸೌಂಡ್ ಹಾಕ್ತೀರಾ?
ಹಿಂಗೆ ಸೌಂಡ್ ಕಡಿಮೆ ಕೊಟ್ಟ ತಕ್ಷಣ ಅಮ್ಮ ಸೌಂಡ್ ಹಾಕು ಸೌಂಡ್ ಹಾಕ್ತೀರಾ ಅಂತೆ. ಕೇಡಿ ಮಗಳು ನಂದು. ಊಟ ರೆಡಿ ಇದೆ, ಊಟ ಮಾಡಬೇಕು. ಇವಾಗ ಎಲ್ಲ ಹೋಗ್ತೀರಾ ನೀವು ಊಟ ಮಾಡಿಕೊಂಡು?
ಫ್ರೆಂಡ್ ಮನೆ.
ಫ್ರೆಂಡ್ ಮನೆ ಬರೋದು
ನಾಳೆ.
ನಾಳೆ. ನಾಳೆ ಎಲ್ಲ ಸಂಡೇ ನೀನು ಬರೋದು. ಹೋದ್ರೆ ಇವತ್ತು ಚಿಕ್ಕಿ ಕರ್ಕೊಂಡು ಹೋಗುತ್ತಲ್ಲ. ಅವಳಿಗೆ ಊಟ ತಿಂಡಿ ಸೇರಲ್ಲ, ಅವಳಿಗೆ ಏನಿದ್ರು ಹಂದಿ ಮಾತ್ರ ತಿನ್ನೋದಂತೆ. ಅದಕ್ಕೆ ಅವಳು ಪಿಗ್ನ ಹಿಡ್ಕೊಂಡು ತಿಂತಾ ಇದ್ದಾಳೆ. ಚೀ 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 ಚಿನ್ನೆ ಬಿಡೋದು, ಅದು ಕಿವಿ ಹೋಯ್ತು. ಅಲ್ಲಿ ರೈಸ್ ಇಲ್ವಾ?
ಸೌಂಡ್.
ಸೌಂಡು ಹಾಂ
ಸೌಂಡ್ ಜಾಸ್ತಿ.
ಏನೋ ಹಂದಿದು ಕಿವಿ ಎಲ್ಲ ಹೋಯ್ತತ್ಲಾಗೆ, ಹಂದಿ ಮರಿ ಕಿವಿ ಎಲ್ಲ ಹೋಗ್ಸಿದ್ಲು.
ಜಾಸ್ತಿ ಸೌಂಡ್. ಜಾಸ್ತಿ ಸೌಂಡ್ ಹಾಕು.
ಊಟ ರೆಡಿ ಇದೆ. ಊಟ ಮಾಡೋಕ್ಕೆ ಕಷ್ಟ ಅವಳಿಗೆ. ಹಂದಿ ಕಿವಿಯೆಲ್ಲ ಕಚ್ಚಿ ಕಚ್ಚಿ ತಿನ್ನಾಕ್ತಾ ಇದ್ದಾಳೆ. ಬ್ಯಾಡ್ ಗರ್ಲ್ ನನ್ನ ಮಗಳು ಅಲ್ವಾ ಇವಳು? ತುಂಬ ಅಂದರೆ ತುಂಬ ಬ್ಯಾಡ್ ಗರ್ಲ್ ಆಗೋಗಿದ್ದಾಳೆ ಇವಾಗಂತೂ. ಎಂಥ ಕೇಡಿ ಗೊತ್ತಾ? ಚಿಕ್ಕಿ ಜೊತೆ ಹೋಗ್ತೀಯಾ? ಆಟ ಮಾಡಲ್ಲ ಅಲ್ಲ? ಯಾರ ಪಕ್ಕ ಮಂಕೋತೀಯ? ಆ
ಏನ್ ಚಿಕ್ಕಿ ಪಕ್ಕನ ಚಿಕ್ಕ ಪಕ್ಕನ?
ಚಿಕ್ಕ ಪಕ್ಕ ಮಂಕಳಲ್ಲ, ಯಾಕಂದ್ರೆ ಅವಳು ಕೈ ಬೇಕು, ಚಿಕ್ಕಿ ಪಕ್ಕನೇ ಮಂಕಳದು.
ಯಾರ್ ಪಕ್ಕ ಚಿನ್ನಿ?
ಯಾರ ಪಕ್ಕ ಮಂಕತೀಯ?
ಡಿವಿತ್ ಪಕ್ಕ, ಡಿವಿತ್ ಪಕ್ಕ.
ಡಿವಿತ್ ಪಕ್ಕ ಮಂಕತೀಯ? ಡಿವಿತ್ ಕೈ ಸಿಕ್ಕಲ್ಲ ಚಿನ್ನಿ, ಅವನ್ ನಿನ್ನ ಮೂಳೆ.
ಆ ಕಡೆ, ನೀನ್ ಈ ಕಡೆ.
ಹಾಂ.
ಡಿವಿತ್ ಆ ಕಡೆ ಈ ಕಡೆ ಮಲ್ಕೊಂಡ್ಬಿಟ್ರೆ ಇಬ್ರು ಆ ಕಡೆ ಈ ಕಡೆ ಆಯ್ತಲ್ಲ, ಇಬ್ರು ಪಕ್ಕ ಪಕ್ಕ ಇಟ್ಕೋಬೇಕು.
ಸೊ ಫೈನಲಿ 4 ವರ್ಷದ 2 ತಿಂಗಳು 3 ತಿಂಗಳು ನಂತರ ನನ್ನ ಬಿಟ್ಟು ಹೋಗ್ತಾ ಇದೀಯ ನೀನು?
ಅಲ್ಲಿರ್ಲಿಲ್ವಾ ಚುಂಚಳ್ಳಿಲಿ?
ಎಲ್ಲ ಇಲ್ಲ, ಒಂದೇ ದಿನ ಬಿಟ್ಟಿದ್ದವಳ ನಾನು. ಯಾವಾಗ ಗೊತ್ತಾ? ಮೋನಿಕಾದ್ಗೆ ಚಿಕ್ಕ ಮಗಳದು ನಾಮಕರಣ ಟೈಮಲ್ಲಿ ಅವಳನ್ನ ಬಿಟ್ಟಿದ್ದೆ.
ಬಂಗಾರಿ, ಎಲ್ಲೆಲ್ಲಿ ಹೋಗೋಣ? ಅಲ್ಲಿ ನೋಡಲ್ಲಿ ಅವಳನ್ನ ಅಲ್ಲಿ ರೆಡಿ ಆಗೈತೆ ಅವಳು.
ಬ್ಯಾಗ್ ಅಲ್ಲಿ ಅಲ್ಲಿ ಇಟ್ಬಿಡು, ಅಲ್ಲಿ ಬಾಗಿಲ ಇಟ್ಬಿಡು ಬ್ಯಾಗು. ನೀನ್ ಬ್ಯಾಗ್ ಎತ್ತಿಟ್ಕೊಂಡ್ಬಿಡು.
ಬ್ಯಾಗ್ ಚೆನ್ನಾಗಿದೆ, ಇನ್ನೊಂದು ತಗೊಬರ್ಬೋದು. ಮೈಸೂರಿಗೆ ಹೋದಾಗ ಇನ್ನೊಂದು ತಗೊಬರ್ತೀನಿ, ಚೆನ್ನಾಗೈತೆ.
ಹೋದಾಗ ಹೇಳಿ, ನಾನು ಬರ್ತೀನಿ.
ಹೋಗೋಣ ಸುಮ್ಮನೆ ನಡಿ, ಶನಿವಾರ ಹೋಗೋಣ, ಎಕ್ಸಿಬಿಷನ್ಗೆ ಹೋಗೋಣ.
ಹಾ, ಎಕ್ಸಿಬಿಷನ್ಗೆ
ಹ್ಞೂ.
ಹೋಗೋಣ ಚಿನ್ನಿ, ಆಯ್ತು ಹೋಗೋಣ.
ಸೊ ಫೈನಲಿ 3 ಡೇಸ್ ನನ್ನ ಬಿಟ್ಟು ಹೋಗ್ತಾ ಇದೆಯಾ? ಏನೇನು ಮಾಡ್ತೀಯ? ಜಗಳ ಮಾಡ್ತೀಯ?
ಜೊತೆನೂ ಜಗಳ ಮಾಡಲ್ಲ.
ಡಿವಿ ಜೊತೆ ಜಗಳ ಮಾಡಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು.
ಅಷ್ಟೇ.
ಅಷ್ಟೇ, ಅವನ ಹತ್ರ ಅಷ್ಟೇ ಮಾಡೋದು,
ಹಾಂ, ಸರಿನಾ? ಜಗಳ ಮಾಡಿದ್ರೆ ಚಿಕ್ಕಿ ಜೊತೆ ಹೋಗಿ ಕಂಪ್ಲೇಂಟ್ ಹೇಳಬೇಕು, ಇಬ್ಬರು ಹೊಡೆದಾಡಂಗಿಲ್ಲ, ಓಕೆನಾ?
ಅವನ ಹತ್ರ ಅಷ್ಟೇ ಮಾಡೋದು.
ಹಾಂ.
ಆಗೋಯ್ತು ಊಟ. ಊಟ ಆದ್ಮೇಲೆ ಮೊಸರು ತಗೊಬರ್ತಿದ್ಯಾ?
ಅಮ್ಮ ನಾನು ಸರಿ, ಲವ್ you ಪಪ್ಪಿ ಕೊಡು.
ಬನ್ನಿ, ಬಾಯ್ ಪುಣ್ಯ.
ಬಾಯ್ ಬಾಯ್
ಅಲ್ಲಿ ನೋಡ್ತೀನಿ, ನಿಮ್ಮ ಅಮ್ಮ ಅಳ್ತಾಳೆ.
ಬಾಯ್. ಹಾಂ,
ಹಾ ಮಗಳೇ, ವಾವ್ ಸೂಪರ್ ಚಿನ್ನಿ. ಕಿಸಿ ಕೊಡು ಮಮ್ಮಗೆ, ಕಿಸಿ ಕೊಡು ಮಮ್ಮಗೆ.
ಕಿಸಿ ಕೊಡು ನಂಗೆ. I love you, bye.
ಬಾ ಮಗಳು. ಅಬ್ಬಾ ಅಬ್ಬಾ,
Bye bye, love you,
I love you.
bye. Bhandu ಹೋಗೋದು ಹೋಗ್ಬಿಟ್ಲು, ನನಗೆ ಬೇಜಾರಾಗ್ತಾ ಇದೆ. ಅವಳು ಒಂದಿನಕ್ಕೂ ಬಿಟ್ಟಿಲ್ಲ. ಬಟ್ ಕಾವ್ಯ ತುಂಬ ಹಿಂಸೆ ಮಾಡ್ತಾಯಿದ್ಲು. ಆ್ಯಂಡ್ ದಿವಿತ್ ಅವಳ ಜೊತೆ ಆಟ ಆಡೋಕ್ಕೆ ವೆಯ್ಟ್ ಮಾಡ್ತಾಯಿದ್ದ, ಹಾಗಾಗಿ ಕಳಿಸ್ಬಿಟ್ಟೆ. ಇವಾಗ ನನಗಿರೋಕ್ಕಾಗ್ತಾಯಿಲ್ಲ ಸೀರಿಯಸ್ಲಿ. ಅಯ್ಯೋ, ಒಂದಿನ ಏನು ಮಾಡೋಕ್ಕಾಗಲ್ಲ. ಒಂದು 2 ಡೇಸ್ ಹೋಗಿ ಬರ್ತೀನಿ ಅಂತ ಅವಳು ತುಂಬ ಖುಷಿಪಟ್ಲು, ಹಾಗಾಗಿ ಕಳಿಸ್ಕೊಟ್ಟಿದ್ದೀನಿ. ಸೊ ಫೈನಲಿ ಬಂದು ಹೋದ್ಲು, ಊಟ ಕೂಡ ಆಯಿತು. ಈಗ ವಾಕಿಂಗ್ ಮಾಡ್ತಾಯಿದ್ದೀನಿ. ನೆನಪಾಗ್ತದಳು ತುಂಬ, ಇಲ್ಲಾಂದರೆ ಇಷ್ಟೊತ್ತಿಗೆ ಸೈಕಲ್ ತೊಗೊಬಂದಿರೋಳು, ಅಮ್ಮ ನಾನು ಸೈಕಲ್ ಹೊಡಿತೀನಿ ಅಂತ. ಬಟ್ ಇವತ್ತು ನಾನು ಒಬ್ಬಳೇ ವಾಕ್ ಮಾಡ್ತಾಯಿದ್ದೀನಿ. ನಿದ್ದೆ ಅಂತೂ ಖಂಡಿತ ಬರಲ್ಲ. ಹಾಂ, ಟ್ರೈ ಮಾಡ್ತೀನಿ, ಅವ್ಳ ಪಕ್ಕ ಇಲ್ಲಾಂದರೆ ನಿದ್ದೆ ಬರಲ್ಲ. ಹಾಂ,
1 ಗಂಟೆ ಆಯಿತು, ಬನ್ನಿ ಮಲ್ಕೊಳ್ಳೋಣ ಆಯ್ತಾ? 1 o'clock ಇವಾಗ ಸಾಕು, ನಾಳೆ ಬೆಳಿಗ್ಗೆ ಆಟಾಡಿ.
ನರಸಿಂಹ.
ಸಾಕು ಆಟಾಡಿದ್ದು.
ಮೇಡಮ್ ಅವರು ಆಲ್ರೆಡಿ ಕಾಟ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಇನ್ನು 3 ಡೇಸ್ ಚಿಕ್ಕ ಚಿಕ್ಕಿ ತಡ್ಕೊಳ್ಳೋದೇ ಇರೋದು. ಸೊ ಇನ್ನೂ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.